ನಿಮ್ಮ ಪರಿಚಯವನ್ನ ಮಾಡ್ಕೊಂಡು.
ನಮಸ್ಕಾರ ಪ್ರಮೋದ್ ಜಿ, ಗೋಪಾಲ್ ಕೃಷ್ಣ ಮಾತಾಡೋದು.
ನಮಸ್ಕಾರ. ನಮಸ್ಕಾರ.
ಈಗ ಎಲ್ಲಾ ಇದ್ರಲ್ಲೂ ನಾವು ಗುರುಗಳು ಬೇಕೇ ಬೇಕು, ಗುರುಗಳ ಮಾರ್ಗದರ್ಶನ ಇಲ್ದಿದ್ರೆ ತುಂಬಾ ಕಷ್ಟ ಮುಂದುವರಿಯೋದು ಈ ಆತ್ಮ ಸಾಧನೆಯಲ್ಲಿ ಅಂತೀವಿ. ಈಗ ರಮಣ ಮಹರ್ಷಿಗಳು ತಾವು ಇಲ್ಲಿವರೆಗೂ ಹೇಳಿದ್ದೆಲ್ಲ ಯಾರು ಗುರುಗಳು ಕಾಣ್ಲಿಲ್ಲ ನನಗೆ. ಅವ್ರುಗಳು ಹಾಗಾದ್ರೆ ಎಲ್ಲ ಸೆಲ್ಫ್ ಟಾಟ್ ಪರ್ಸನ್ ಅವರು, ಅವ್ರ ಗುರುಗಳು ಯಾರು ಇರ್ಲಿಲ್ವಾ?
ವೆರಿ ಇಂಪಾರ್ಟೆಂಟ್ ಕ್ವೆಶ್ಚನ್ ಅಂಡ್ ಹಲವಾರು ಜನರಿಗೆ ಬರುವಂತಹ ಪ್ರಶ್ನೆ. ರಮಣರಿಗೆ ಗುರುಗಳಿರ್ಲಿಲ್ಲ, ರಮಣರಿಗೆ ಯಾರು ಮಾರ್ಗದರ್ಶನ ಕಾಣಿಸ್ಲಿಲ್ಲ. ಸೊ ಹಾಗಾಗಿ ನಮಗೂ ಬೇಕಾ, ಹಾಗಾದ್ರೆ ಗುರುಗಳು ಬೇಕಾ ಅನ್ನುವಂತಹ ಪ್ರಶ್ನೆ ಹಲವಾರು ಸರಿ ಬರುತ್ತೆ. ಯಾಕೆ ಅಂದಾಗ ಸಮಾಜದಲ್ಲಿ ಎಕ್ಸೆಪ್ಷನ್ಸ್ ಗಳನ್ನ ನಾವು ರೂಲ್ ಆಗಿ ನೋಡ್ತೀವಿ. ನಾವು ಯಾವುದೋ ಒಂದು ಎಕ್ಸೆಪ್ಷನ್ ಅನ್ನ ನಾವು ರೂಲ್ ಆಗಿ ತಗೊಳ್ಬಾರ್ದು. Exception is always an exception. ಉದಾಹರಣೆಗೆ ಶ್ರೀನಿವಾಸ ರಾಮಾನುಜನ್ ಶಾಲೆಗೆ ಹೋಗ್ಲಿಲ್ಲ, ಅತ್ಯಂತ greatest mathematician of the world, not just India, ಗಣಿತಜ್ಞ. ಅವರು ಶಾಲೆಗೆ ಹೋಗದಲೇ ಗಣಿತದಲ್ಲಿ ಅಂಥ ಒಂದು ಮಟ್ಟದಲ್ಲಿ ಬೆಳೆದ್ರು. ನಾವು ಹಾಗಾದ್ರೆ ಗಣಿತಕ್ಕೆ ಹೋಗೋದು ಬೇಡ. ಯಾರು ಪ್ರಶ್ನೆ ಮಾಡ್ತೀವ? ಯಾವುದೋ ಒಂದು ಮಗು 3ನೇ ವಯಸ್ಸಿನಲ್ಲೇನೆ ಅದ್ಭುತವಾಗಿ ಹಾಡೋದಕ್ಕೆ ಶುರು ಮಾಡುತ್ತೆ, ಯಾವ ಒಂದು ಗುರುವು ಇಲ್ಲ. ಹಾಗಾದ್ರೆ ನಾವು ಸಂಗೀತ ಕಲಿಯೋಕೆ ಹೋಗೋದು ಬೇಡ, ನಮ್ಮ ಮಕ್ಕಳನ್ನ ಶಾಲೆಗೆ, ಟ್ಯೂಷನ್ಗೆ, ಕೋಚಿಂಗ್ಗೆ ಕಳಿಸೋದು ಬೇಡ. ಇಲ್ಲಿ ಎಲ್ಲೂ ಕೂಡ ನಮಗ್ ಪ್ರಶ್ನೆ ಬರಲ್ಲ, ಯಾಕಂದ್ರೆ ನಮಗ್ ಗೊತ್ತು ನಾವು ಆ ತೀರಲಿಲ್ಲ ಅಂತ. ಆದ್ರೆ ಈ ಅಧ್ಯಾತ್ಮ ಕ್ಷೇತ್ರಕ್ಕೆ ಬಂದ ತಕ್ಷಣ ಯಾರೋ ಒಬ್ರದೋ ಇಬ್ರದೋ ನಾವು ನೋಡಿದಾಗ ಅವ್ರ ಜೀವನದಲ್ಲಿ ಇಲ್ವಲ್ಲ, ಹಾಗಾದ್ರೆ ನನಗೂ ಬೇಡ ಅಂತ ಅನ್ಸತ್ತ. ನೀವು ಕ್ವಶನ್ ಕೇಳ್ತಾ ಇದ್ರ ಅಂತ ಅರ್ಥನೇ ನಿಮ್ಗೆ ಬೇಕು ಅಂತ. ಯಾಕಂದ್ರೆ ರಮಣ ಮಹರ್ಷಿಗಳು ಯಾವತ್ತೂ ಕೇಳಲಿಲ್ಲ. ಎರಡನೇದು, ರಮಣ ಮಹರ್ಷಿಗಳಿಗೆ ಸಮಾಧಿಯ ಅನುಭವ ಆಗೋದಕ್ಕೆ ಯಾರ್ದೂ ಬೇಕಾಗಲ್ಲ, ನಮಗ್ ಕೂಡ ನಾವು ಧ್ಯಾನವನ್ನು ಮಾಡ್ಕೊಳ್ಬಹುದು. ಆದ್ರೆ ಅವ್ರಿಗೂ ಕೂಡ ಯಾವಾಗ ಒಂದು ನಿಶ್ಚಯ ಆಯ್ತು ಅಂದ್ರೆ ಹಲವಾರು ಜನ ಬಂದು ಅಲ್ಲಿ ಒಬ್ಬ ಮಾರ್ಗದರ್ಶಕ ಅಂತ ಇಲ್ಲದೆ ಹೋದ್ರು ಹಲವಾರು ಪಾಠ ಪ್ರವಚನಗಳು, ಸತ್ಸಂಗಗಳು, ಅವರೂ ಕೂಡ ಅವರ ಶಾಲಾ ಸಮಯದಲ್ಲೇ ಕೂಡ ಈ ಶೈವ ಸಂತರ ಸಿದ್ಧಾಂತವನ್ನ, ಜೀವನವನ್ನ ನೋಡಿ ಅದರಿಂದ ಪ್ರೇರಣೆ ಆದಂಥವ್ರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಪ್ರೇರಣೆ ಇತ್ತು. ಇನ್ನೊಂದು ಅಂದಾಗ ಯಾವತ್ತೂ ಕೂಡ ಯೋಗ ಭ್ರಷ್ಟರು ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಅಂದ್ರೆ ಹಲವಾರು ಮಟ್ಟಿಗೆ ಅವರ ಒಂದು ಜ್ಞಾನ ಸಂಪಾದನೆ ಆ ಯೋಗದಲ್ಲಿ ಮುಂದೆ ನಡೆದಿರ್ತಾರೆ, ಎಲ್ಲೋ ಒಂದು ಶಿಲಕ್ ಉಳಿದಿರುತ್ತೆ, ಅದಕ್ಕಾಗಿ ಮುಂದಿನ ಜನ್ಮ ಕೊನೆಯ ಜನ್ಮದಲ್ಲಿ ಇರುತ್ತೆ. ಹಾಗಾಗಿ ಗುರು ಇದ್ರೇ ಇದ್ರು ಈ ಜನ್ಮದಲ್ಲಿ ನಮಗೆ ಕಾಣಿಸ್ಲಿಲ್ಲ. ಹಾಗಂತ ಇಲ್ಲ ಅಂತಲ್ಲ, ಈ ಜನ್ಮದಲ್ಲೂ ಇರಬಹುದು, ಹಿಂದಿನ ಜನ್ಮದದ್ದು ಗ್ಯಾರಂಟಿ. ಅಂಡ್ ಅವರ ಪರಿಪೂರ್ಣತೆ ಆಗೋದಕ್ಕೆ ಮತ್ತೆ ಶಾಸ್ತ್ರೋಪದೇಶ ಖಂಡಿತ ಬೇಕೇ ಆಗುತ್ತೆ. ಸೊ ಹಾಗಾಗಿ ನಾವು let's not quote exceptions as the rules, but let us follow the time tested path. That is the best thing ಅಂತ.
ಗುರುಜಿ, ನಾನು ಗಜಾನನ್ ಪ್ರಸಾದ್ ಅಂತ.
ನಮಸ್ಕಾರ. ನಮಸ್ಕಾರ.
ತಮ್ಮ ವಿಷಯದಲ್ಲಿ ಬಹಳ ಚೆನ್ನಾಗಿ ಬಂತು. ಈಗ ಅನುಬಂಧ ಚತುಷ್ಟಯದಲ್ಲಿ ವಿಷಯ ಅಧಿಕಾರಿ ಅಂದ್ರೆ ಸಿದ್ಧತೆ, ಪ್ರಯೋಜನ, ಸಂಬಂಧ. ಈ ವಿಷಯ ಬಂದ ವೇದನ್ನ ನಾವು ಆಲ್ಟರ್ ಮಾಡೋಕ್ಕೂ ಆಗಲ್ಲ, ಅಥವಾ ಅದನ್ನ ತಿದ್ದಕ್ಕೂ ಆಗೋದಿಲ್ಲ, ಅದನ್ನ ಡಿವಿಯೇಟ್ ಮಾಡೋಕ್ಕೂ ಆಗಲ್ಲ. ಈ ವೇದ ಅಂತ ಬಂದಾಗ ಅದಕ್ಕೊಂದು preamble ಇತ್ತಾ ಅನ್ನೋದು ನನ್ನ ಪ್ರಶ್ನೆ. ಅಂದ್ರೆ ಪ್ರಸ್ತಾವನೆ, preamble ಅಥವಾ ಪ್ರಸ್ತಾವನೆ ಅನ್ನೋದು ಇತ್ತಾ ಅನ್ನೋದು ನನ್ನ
Vedanta ಬಂದಾಗ
ಬಹಳ ಕಾಡ್ತಾ ಇದೆ ನನ್ನ ಮನಸ್ಸಿನಲ್ಲಿ. ಅದೇನು ಹೇಗೆ
ಅರ್ಥ ಆಗ್ಲಿಲ್ಲ ನಂಗೆ. ವೇದ ಅಂದಾಗ preamble ಅಂತ ಅಂದಾಗ ಅದಕ್ಕೆ ಏನಾದ್ರು ಒಂದು ರೂಲ್ಸ್ ಇದೆ ಅಂತ ಆ ರೀತಿ.
ರೂಲ್ಸು, preamble, ಹೀಗೆ ಬರಿಬೇಕಾದ್ರೆ ಹೀಗೆ ಬರಿಬೇಕು, ಹೀಗೆ ಮಾಡ್ಬೇಕು ಅನ್ನೋದಕ್ಕೆ ಏನಾದ್ರು ಇತ್ತಾ?
ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಸೊ ನಾವು ನೋಡಿದ ಹಾಗೆ ಶಾಸ್ತ್ರದಲ್ಲಿ ಬಂದಾಗ ಅತಿ ಮುಖ್ಯವಾದಂತಹದ್ದು ಅಂದಾಗ ವೇದ ಅಥವಾ ಶ್ರುತಿ ಅನ್ನುವಂಥದ್ದು. ಅದಕ್ಕೆ ಹೀಗೆ ಬರೀಬೇಕು ಅನ್ನುವಂತಹ ಒಂದು ರೂಲ್ ಬುಕ್ ಅಥವಾ ಈ ರೀತಿ ಇರಬೇಕು ಅನ್ನುವಂತಹ ಒಂದು preamble ಇದೆಯಾ ಅಂತ ಅನ್ನುವಂಥದ್ದು ಖಂಡಿತವಾಗ್ಲಿ ಇಲ್ಲ. ಯಾಕೆಂದ್ರೆ ವೇದವನ್ನ ರಚಿಸಿದ್ದಲ್ಲ, ವೇದ ಕರ್ಣ ಪರಂಪರೆ. ಹುಟ್ಟಿದ ಎಲ್ಲಿಂದ? ಯೋ ಬ್ರಹ್ಮಾಣಂ ವಿದಧಾತಿ ಪೂರ್ವಂ ಯೋ ವೈ ವೇದಾಂಶ ಪ್ರಹಿಣೋತಿ ತಸ್ಮೈ, ಪರಮಾತ್ಮನಿಂದಲೇ ಬಂದಿದ್ದು. ಇದು ಯಾರ ಒಂದು ವಿಷಯದಿಂದ ಬಂದಂಥದ್ದಲ್ಲ. ಇನ್ನು ಸಂಪ್ರದಾಯದಲ್ಲಿ ಒಪ್ಪುವಂತ ದೃಷ್ಟಿಯಲ್ಲಿ ಕೂಡ ತಗೊಂಡಾಗ ಋಷಿಗಳು ಧ್ಯಾನಸ್ಥರಾಗಿ ಕಣ್ಣು ಮುಚ್ಚಿ ತಮ್ಮ ಹೃದಯದಲ್ಲಿ ಕಂಡುಕೊಂಡಂತದ್ದೇ ಹೊರತು ಬರೆದಿದ್ದಂಥದ್ದಲ್ಲ. ಆ ಪದಗಳು ಅದೇ ರೀತಿಯಲ್ಲಿ ಅದೇ ಶಬ್ದದಲ್ಲಿ ತೋರ್ಕೊಂಡಂಥದ್ದು, ಅದನ್ನ ವ್ಯಕ್ತಪಡಿಸಿದ್ದಷ್ಟೇ. ಹೇಗೆ ಅಂತಂದಾಗ ಗ್ರಾವಿಟೇಷನ್ ಅನ್ನುವಂಥದ್ದು ಯಾವಾಗ್ಲೂ ಇತ್ತು. ಅದು ಭಾಸ್ಕರಾಚಾರ್ಯನೋ ಅಥವಾ ನ್ಯೂಟನ್ನೋ ಕಂಡು ಹಿಡಿದ ಮೇಲೆ ಬರ್ಲಿಲ್ಲ, ಸದಾ ಇತ್ತು. ಅದನ್ನ ಸಮಾಜಕ್ಕೆ, ಅದನ್ನ ಜಗತ್ತಿಗೆ ಪರಿಚಯಿಸಿಕೊಟ್ಟವರು ಅವರು. ಹಾಗೆ ವೇದದ ಜ್ಞಾನ, ವೇದದ ಮಂತ್ರಗಳು ಸದಾ ಸರ್ವದಾ ಇತ್ತು. ಒಂದು ರೀತಿಯಲ್ಲಿ ನೋಡಿದಾಗ ಟೀಚಿಂಗ್ ಟ್ರೆಡಿಷನ್ ಅಲ್ಲೇ ನಡ್ಕೊಂಡ್ ಬಂತು. ಇನ್ನೊಂದು ರೀತಿಯಲ್ಲಿ ನೋಡಿದಾಗ ಈ ಧ್ಯಾನಸ್ಥರಾದಂತಹ ಋಷಿಗಳು ಮಂತ್ರ ದ್ರಷ್ಟಾರರು, ಅವರು ಮಂತ್ರಕರ್ತರಲ್ಲ. ಋಷಿ ಅನ್ನುವಂತಹ ಅರ್ಥದ ಪದದ ಅರ್ಥವೇ ಮಂತ್ರ ದ್ರಷ್ಟ, ಮಂತ್ರಕರ್ತ ಅಲ್ಲ. ಸೊ ಮಂತ್ರವನ್ನ ದರ್ಶನ ಮಾಡಿ ಅದನ್ನೇ ಹಾಗೆ ಕರ್ಣ ಪರಂಪರೆಯ ರೀತಿ ಮುಂದಕ್ಕೆ ಪ್ರಚಾರ ಮಾಡಿದ್ದು. ಪ್ರಚಾರ ಮಾಡ್ತಾ ಮಾಡ್ತಾ ಯಾವಾಗ ಲಿಪಿ ಬಂತೋ ಆಗ ಅದು ಬರ್ದಿದೆಯೇ ಹೊರತು, ಇಲ್ಲಾಂದ್ರೆ ಅದು ಕರ್ಣ ಪರಂಪರೆಯಲ್ಲಿ ಹಾಗಿತ್ತು. ಸೊ ಹಾಗಾಗಿ ವೇದ ಮಂತ್ರವನ್ನ ಬರೆಯೋದಕ್ಕೆ ಸಾಧ್ಯ ಇಲ್ಲ, ಬರ್ದಿಲ್ಲ. ಅದು ಯಾವ ರೀತಿ ಅವರಿಗೆ ದರ್ಶನವಾಯಿತೋ ಅದನ್ನ ವ್ಯಕ್ತಪಡಿಸಿದ್ದಾರೆ, ಆ ರೀತಿಯಲ್ಲಿದೆ. ಇನ್ನು preamble ಅಂತ ಬಂದಾಗ the main of ವೇದ ಅಂತಂದಾಗ Purusharthas, ಪುರುಷಾರ್ಥವನ್ನ ಸಾಧಿಸ್ಕೊಳ್ಳಿಕ್ಕೆ ಬೇಕಾದಂತ ಮಾರ್ಗಗಳು, ಇದನ್ನ ತಿಳಿಸ್ಕೊಡುವಂತಹ ಗೈಡ್ ಬುಕ್ ಅದು ವೇದ. ಮುಂದಿನ ಪ್ರಶ್ನೆ ಯೂಟ್ಯೂಬ್ ನಲ್ಲಿ ಯಾರು ಇದ್ರೆ ಕೇಳಬಹುದು, ಅಥವಾ ಇಲ್ಲಿ ಕೂಡ ಹ್ಯಾಂಡ್ ರೇಸ್ ಮಾಡಿರೋರು ಯಾರು.
ನಮಸ್ತೆ.
ನಮಸ್ತೆ ನಟರಾಜ್ ಸರ್.
ನಮಸ್ಕಾರ.
ಈ ಇವರು ರಮಣ ಮಹರ್ಷಿಗಳ ಕಾಲ ಯಾವುದು? Contemporary, ಯಾರ Contemporary ಇದ್ರು ಅಂತಂತ ಅದ್ ಸ್ವಲ್ಪ ಹೇಳಿ.
ರಮಣ ಮಹರ್ಷಿಗಳು 19th and 20th century, 1950ರವರೆಗೂ ಕೂಡ ಅವರು ಬದುಕಿದ್ರು. ಪೋಸ್ಟ್ ಇಂಡಿಪೆಂಡೆನ್ಸ್, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಕೂಡ ಇದ್ರು. ನೀವು Contemporary ಅಂತ ತಗೊಳ್ಬೇಕು ಅಂತಂದ್ರೆ ನೀವು ರಾಮಕೃಷ್ಣ ಪರಮಹಂಸರು 1886 ಅಂತ ನಾವ್ ಏನ್ ಹೇಳ್ತೀವಿ, ಆ ಸಂದರ್ಭದಲ್ಲೇ ಇವ್ರಿಗೆ ಆ ಒಂದು ಸ್ಪಿರಿಚುವಲ್ ಅವೇಕನಿಂಗ್ ಆಗಿದ್ದು. ತಿರುವಣ್ಣಾಮಲೈಗೆ ಬಂದಂತಹದ್ದು 1896 ಅಲ್ಲಿ. ಅಲ್ಲಿಂದ ಬಂದು ಮುಂದಿನ ಒಂದು 50-55 ವರ್ಷಗಳ ಕಾಲ ಅರುಣಾಚಲ ತಿರುವಣ್ಣಾಮಲೈನಲ್ಲೇ ಇದ್ದಂಥದ್ದು. ಇನ್ನು ಸಮಕಾಲ ಅಂತ ತಗೊಂಡ್ರೆ ನೀವು ಬಾಲಗಂಗಾಧರ ತಿಲಕರವ್ರನ್ನ ಭೇಟಿ ಮಾಡಿದ್ದಾರೆ, ಚಿನ್ಮಯಾನಂದರವರನ್ನ ಭೇಟಿ ಮಾಡಿದ್ದಾರೆ, ಇನ್ನು ಕಂಚಿ ಪರಮಾಚಾರ್ಯರನ್ನು ನೋಡಿದ್ದಾರೆ, ಪಾಲ್ ಬ್ರಂಟನ್ ನೋಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ 1900 to 1950 basically ಆ ಸಂದರ್ಭದಲ್ಲಿ ಇದ್ದಂತ ಹಲವಾರು ಜನ ಅವರನ್ನ ದರ್ಶಿಸಿದ್ದಾರೆ. So very not very old, 75 ವರ್ಷದ ಹಿಂದೆ ಇದ್ದಂಥವ್ರು.
ನಮಸ್ತೆ ಗುರುಗಳೇ, ನನ್ ಚೈತನ್ಯ.
ನಮಸ್ಕಾರ. ಹಾ,
ಸರ್, ನನಗೆ ಇವತ್ತು ಯಾಕೋ ಪ್ರೇಯರ್ ಸ್ಟಾರ್ಟ್ ಮಾಡಿಲ್ಲ ಅಂತ ಅದೊಂದು ಅನಿಸ್ತು. ಪ್ರೇಯರ್ ಹೇಳಲಿಲ್ಲ.
ಪ್ರೇಯರ್ ಮಾಡಿದ್ವಿ, ಪ್ರೇಯರ್ ಮಾಡೇ ಶುರು ಮಾಡಿದ್ವಿ.
ಮೂಕಂ.
ನಮಸ್ತೆ ನಟರಾಜ್ ಸರ್.
ಪ್ರೇಯರ್ ಮಾಡೇ ಶುರು ಮಾಡಿದ್ವಿ. ಹಾ, ಹೇಳಿ ನೆಕ್ಸ್ಟ್.
ನಮಸ್ತೆ ನಟರಾಜ್ ಸರ್, ಹಾಸನಿಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ಹೇಳಿ ಮಂಜುನಾಥ್.
ಈಗ ಇದರಲ್ಲಿ ಎಷ್ಟು ಶ್ಲೋಕ ಇದೆ ಅಂತ ಹೇಳಿದ್ರೆ ಉಪದೇಶ ಸಾರದಲ್ಲಿ 30.
30 ಶ್ಲೋಕಗಳು.
ಈ ಉಳ್ಳದು ನಾಲ್ಪದು ಅಂತ ಹೇಳಿದ್ರಲ್ಲ, ಅದು ತಮಿಳ, ಅದು ಇದೇ ಸೇಮ್ ಇರೋದಾ ಹೇಗೆ? ಅದು
ಇಲ್ಲ ಇಲ್ಲ, ಉಳ್ಳದ ನಾರ್ಪದು ಅಂತ ಅಂದಾಗ ಸದ್ದರ್ಶನಂ ಅಂತ ಸಂಸ್ಕೃತದಲ್ಲಿ ತಗೊಂಡಾಗ ಅದನ್ನ ಸದ್ದರ್ಶನಂ ಅಂತ ಕರೀತಾರೆ. ಉಳ್ಳದ ನಾರ್ಪದು ಅಂದಾಗ 40 ಅಂತ. ಅದು ಪ್ಯೂರ್ಲಿ 95 to 97% ಜ್ಞಾನಯೋಗ, ಬೇರೆ ಏನು ವಿಚಾರ ಇಲ್ಲ.
ಹಾ.
ಅಲ್ಲೊಂದು ಇಲ್ಲೊಂದು ಬರೋ ಸಿಗುವಂತಹ ಪದಗಳನ್ನ ತಗೊಂಡು ನಾವು ಭಕ್ತಿಯನ್ನ ಕರ್ಮವನ್ನ ಹೊಂದಿಸ್ಬೇಕು, ಬಟ್ ಪ್ಯೂರ್ಲಿ ಆತ್ಮವಿಚಾರವನ್ನ ಹೊಂದಿರುವಂತದ್ದು. ಆದ್ರೆ ಈ ಉಪದೇಶ ಸಾರದಲ್ಲಿ ಆತ್ಮಜ್ಞಾನಕ್ಕೆ ಕೊಡಬೇಕಾಗಿರುವಂತಹ ಪ್ರಾಮುಖ್ಯತೆಯನ್ನು ಕೊಡೋದ್ರ ಜೊತೆಗೆ ಬೇರೆ ಸಾಧನೆಗಳಿಗೂ ಕೂಡ ಇರುವಂಥದ್ದು. ಇದು ಉಪದೇಶ ಉಂಡಿಯರ್ ಅಂತ ಅನ್ನುವಂಥದ್ದು ತಮಿಳಿನಲ್ಲಿ, Upadesha Sara ಅನ್ನುವಂಥದ್ದು ಬೇರೆ ಭಾಷೆಗಳಲ್ಲಿ. ಈ
ಅದು ಬೇರೆ ಭಾಷೆಗೆ ತರ್ಜುಮೆ ಆಗಿಲ್ವಾ? ಉಳ್ಳದು ನಾಲ್ಪದು
ಆಗಿದೆ. ಅದೇ ಸದ್ದರ್ಶನಂ, ಸಂಸ್ಕೃತದಲ್ಲಿ ಸದ್ದರ್ಶನಂ ಅಂತ.
ಹಾ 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 ಸರಿ ಸರಿ.
ಅದನ್ನ ಮಾಡಿದ್ದು ಕಾವ್ಯಕಂಠ ಗಣಪತಿ ಮುನಿ ಅಂತ ಹೇಳಿ ಅವರು ಅದನ್ನ ತರ್ಜುಮೆ ಮಾಡಿದ್ದಾರೆ. ಅದು ಕೂಡ ಸಿಗತ್ತೆ, ಅದ್ಭುತವಾದಂತಹ ಗ್ರಂಥ. ಅದು ಅಡ್ವಾನ್ಸ್ಡ್, ಬೇಕಾದ್ರೆ ಇದನ್ನ ಓದಿ ಒಂದಷ್ಟರ ಮಟ್ಟಿಗೆ ಅರ್ಥ ಆದ್ಮೇಲೆ ಅದಕ್ಕೆ ಹೋಗುವಂತಹದ್ದನ್ನು ಮಾಡಬಹುದು. ನಂದ ಅವರು ಪ್ರಶ್ನೆಯನ್ನ ಕೇಳಬಹುದು, ಹ್ಯಾಂಡ್ ರೈಸ್ ಮಾಡಿದ್ದಾರೆ. ಅಥವಾ ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಒಂದ್ ಅಥವಾ ಎರಡು ಪ್ರಶ್ನೆ ಇದ್ರೆ ತಗೊಳ್ಬಹುದು.
ನಾನು ಪುಣೆಯಿಂದ ಮಾತಾಡ್ತಿರೋದು, ನಂದ ಅಂತ. ನಾನು ಇಷ್ಟು ದಿನ ಯೂಟ್ಯೂಬಲ್ಲಿ ನಿಮ್ಮ ಒಂದು ವಿಡಿಯೋ
ಯಾರೋ ಪ್ರಶ್ನೆ ಮಾತಾಡ್ತಿದ್ದಾರೆ ಅನ್ಸುತ್ತೆ, ಕೇಳಿಸ್ತಾ ಇಲ್ಲ ಸರಿಯಾಗಿ.
ಕೇಳಿಸ್ತಾ ಇಲ್ವಾ?
ತುಂಬಾ ಲೋ ವಾಯ್ಸ್.
ಈಗ ಕೇಳಿಸ್ತಾ ಇದೆಯಾ?
ಹಾ, ಹೇಳಿ.
ನಾನು ಇಷ್ಟು ದಿನ ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋಗಳನ್ನ ನೋಡಿದ್ದೆ, ಬಟ್ ಲೈವ್ ಆಗಿ ಇವತ್ತು ಜಾಯ್ನ್ ಆಗಿದ್ದು ಬಹಳ ಖುಷಿಯಾಗಿದೆ. ಸಾತ್ವಿಕ ಪ್ರಧಾನ ಅಂದ್ರೆ ಕರ್ಮ ಕಡಿಮೆ ಮಾಡಿಕೊಂಡು ಭಜನೆ, ಪೂಜೆ, ಧ್ಯಾನ ಅಥವಾ ಸೇವೆಗಳ ಮೂಲಕ ಆನಂದವನ್ನು ಹೊಂದುವುದು ಅಂತ 7ನೇ ಪಾಯಿಂಟ್ ಅನ್ನ ತಗೊಂಡು ನಾನು ಕ್ವಶನ್ ಕೇಳ್ತಾ ಇದ್ದೀನಿ. ಒಬ್ಬ ಸಾಧಾರಣ ಗೃಹಿಣಿ ಇವುಗಳಲ್ಲೇ ತೊಡ್ಕೊಂಡಿರ್ತಾಳೆ, ಗಂಡನ ಒಂದು ಆದಾಯದಿಂದನೇ ತಾನು ಜೀವನವನ್ನ ನಡೆಸ್ತಾ ಇರ್ತಾಳೆ. ಬಟ್ ದಾನವನ್ನ ಮಾಡುವಾಗ ಅಥವಾ ಬೇಸಿಕ್ ತಮ್ಮ ಬಟ್ಟೆ ಅಥವಾ ಈ ಏನಾಗಿದೆ ಅಂದ್ರೆ, ನಿಮ್ಮ ಭಜಗೋವಿಂದಂ ಶ್ಲೋಕವನ್ನ ಕೇಳಿ 2ನೇ ಶ್ಲೋಕದಿಂದ ಅಪ್ಪ ಅಮ್ಮನ ಹಣ ಅಥವಾ ಬೇರೆಯವರ ಹಣ ಯಾವ ಸ್ಟೇಜ್ ಅಲ್ಲಿ ಬರುತ್ತೆ ಅಂತ ಕೇಳಿದ್ದೀನಿ. ಹಾಗಾದ್ರೆ ಒಂದು ಸಾತ್ವಿಕ ಮಹಿಳೆ ಈ ಇದ್ರೊಳಗಿರೋಳು ಹಾಗಾದ್ರೆ ಯಾವ ಹಣವನ್ನ ಬಳಸ್ಕೋಬೇಕು?
ಖಂಡಿತ ಇಲ್ಲಿ ಹೇಳ್ತಾ ಇರೋದು ಅದೇ ಮುಖ್ಯ. ಅಂದ್ರೆ ಪ್ರಧಾನ ಅಂತಂದಾಗ ಕೆಲಸವನ್ನ, ಕರ್ಮವನ್ನ ಬಿಡೋದು ಅಂತ ತಗೊಂಡಾಗ ಒಬ್ಬೊಬ್ಬ ವ್ಯಕ್ತಿ ಸನ್ಯಾಸಿಯಾಗಿ ಯತಿಯಾಗಿ ಬದಲಾದ್ರೆ ಸಮಾಜವೇ ನೋಡ್ಕೊಳ್ಳುತ್ತೆ. ಸೊ ಆ ದೃಷ್ಟಿಯಿಂದ ಸನ್ಯಾಸಿ ಆಗುವಂಥದ್ದು ಒಂದು ಮಾರ್ಗ. ಇನ್ನೊಂದು ರೀತಿಯಲ್ಲಿ ನೀವೇ ಹೇಳಿದಾಗೆ ಭಜಗೋವಿಂದಮನಲ್ಲಿರ್ಬೋದು, ಹಾಗೆ ಈಶಾವಾಸ್ಯ ಉಪನಿಷತ್ತಲ್ಲೂ ಕೂಡ ಬರುತ್ತೆ. ಏನಂತ? ಮಾಗೃದ ಕಸ್ಯಸ್ವಿದ್ ಧನಂ, ಬೇರೆಯವ್ರನ್ನ ಕಿತ್ಕೊಂಡು ಬೇರೆಯವ್ರನ್ನ ಉಪಯೋಗಿಸ್ಕೊಂಡು ಬದುಕೋದಲ್ಲ, ತನ್ನ ಜೀವನವನ್ನ ತಾನು ನಿರ್ವಹಣೆ ಮಾಡಬೇಕು ಅಂತ. ಹಾಗಿದ್ದಾಗ ಮನೋವಿಕಾಸ ಯಾವ ರೀತಿ ಆಗ್ಬೇಕು ಅಂದಾಗ, ಇವತ್ತಿನ ಒಂದು ಸಂದರ್ಭದಲ್ಲಿ ನಾವು ತಗೊಂಡು 35-40 ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಟ್ಟಾಯ್ತು, ಇನ್ನು ಜೀವನವನ್ನ ನಾನು ದುಡ್ದಿರೋದ್ರಲ್ಲಿ ಮಾಡ್ತೀನಿ. ಅಥವಾ ಮನೆಯಲ್ಲಿ ಒಬ್ಬರು ನೋಡ್ಕೊಳ್ಳೋಕಿದ್ದಾರೆ, ನಾನು ಪರಿಪೂರ್ಣವಾಗಿ ಭಗವಂತನ ಆರಾಧನೆಗಾಗಿ ನನ್ನ ನಾನು ಪರಿಪೂರ್ಣವಾಗಿ ಮುಡುಪಾಗಿಡ್ತೀನಿ. ಈ ರೀತಿಯಲ್ಲಿ ನಮ್ಮ ಶಿಫ್ಟ್ ಆಗುವಂಥದ್ದು. ನಮ್ಮ ಹಿಂದಿನ ಶಾಸ್ತ್ರ ರೀತಿಯಲ್ಲಿ ಹೋಗೋದಾದ್ರೆ ಆಶ್ರಮ ವ್ಯವಸ್ಥೆ ಅಂತ ಇತ್ತು, ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ. ಗೃಹಸ್ಥಾಶ್ರಮದಲ್ಲಿ ಚೆನ್ನಾಗಿ ಅದು ಎಷ್ಟು ಬೇಕೋ ಸಂಪಾದನೆ ಮಾಡಿ ವಾನಪ್ರಸ್ಥಕ್ಕೆ ಹೋಗುವಂಥದ್ದು. ಅಂದ್ರೆ ಅರ್ಥ ಏನು? ಕರ್ಮವನ್ನ ಕಡಿಮೆ ಮಾಡಿ ಆತ್ಮಚಿಂತನೆಯನ್ನ ಮಾಡೋದು, ಧ್ಯಾನ, ಪೂಜೆ, ಪುನಸ್ಕಾರಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ಳುವಂಥದ್ದು, ಈ ರೀತಿ ಮಾಡುವಂತ ಪ್ರಧಾನದ ಕಡೆಗೆ ಹೋಗುವಂಥದ್ದು. ಝೀರೋ ಮಾಡಬೇಕು ಅಂತಿಲ್ಲ. ಇವತ್ತು ಕೂಡ ಏನಾದ್ರು ಆ ತರ ಸಂದರ್ಭ ಇದ್ರೆ ಮನಸ್ಸು ಹೆಚ್ಚು ಸಾತ್ವಿಕವಾಗಿದ್ರು ಕೂಡ ನೆಸೆಸಿಟೀಸ್ ಬೇಕಿದೆ ಅಂತಂದಾಗ ನಾವೇನ್ ಮಾಡಬೇಕು? ರಜೋ ಮಿಶ್ರಿತ ಸತ್ವ, ರಜಸ್ ಮಾಡ್ತೀನಿ, ಕರ್ಮ ಮಾಡ್ತೀನಿ, ಯಾಕೆ? ಬೇಸಿಕ್ ನೆಸೆಸಿಟೀಸ್ ಸಿಕ್ಕಿದ ಟೈಮ್, ಇನ್ ಯಾವಾಗ್ಲೇ ಫ್ರೀ ಟೈಮ್ ಸಿಕ್ತು ಸತ್ವಕ್ಕೆ ಬರ್ತೀನಿ, ಧ್ಯಾನ, ಪೂಜೆ, ಜಪ ಇಂಥದನ್ನ ಮಾಡ್ತೀನಿ. ಸೊ ಹಾಗಾಗಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದಲ್ಲ, ಆದರೆ ಮುಖ್ಯ ಏನು ಅನ್ನುವಂಥದ್ದು ಮುಖ್ಯ. ಇಲ್ಲಿ ನನ್ನ ಜೀವನದ ಪ್ರಾಮುಖ್ಯತೆ ಏನು, ನನ್ನ ಗುರಿ ಏನು, ನನ್ನ ಕರ್ಮ ಪ್ರಮುಖವಾಗಿ ಏನು, ಈ ದೃಷ್ಟಿಯಿಂದ ನೋಡಿದಾಗ ಶ್ರದ್ಧಾಮಯೋಯಂ ಪುರುಷದಲ್ಲಿ ಸಾತ್ವಿಕ, ಅವನು ಜ್ಞಾನ ಪ್ರಧಾನವಾಗಿರ್ತಾನೆ. ಕೃಷ್ಣ ಗೀತೆಯಲ್ಲಿ ಕೂಡ 14ನೇ ಅಧ್ಯಾಯದಲ್ಲಿ ಹೇಳುವಂಥದ್ದು, ಜ್ಞಾನಕ್ಕೆ ಯಾರು ಹೆಚ್ಚಿರ್ತಾನೋ ಅವನು ಸಾತ್ವಿಕ ಅಂತ. ಬೇರೆದನ್ನು ಮಾಡೋದಿಲ್ಲ ಅಂತಲ್ಲ, ಯಾಕೆಂದ್ರೆ ಎಲ್ಲರಲ್ಲೂ ಕೂಡ ಸತ್ವ, ರಜಸ್, ತಮಸ್ ಮೂರು ಇದ್ದೇ ಇರುತ್ತೆ, ಇಲ್ದಲೇ ಇರೋರಿಲ್ಲ. ಎಷ್ಟು ಪರ್ಸೆಂಟೇಜ್ ಯಾವ್ದು ಜಾಸ್ತಿ ಅನ್ನುವಂಥದ್ದು ಅಷ್ಟೇ. ಯಾಕಂದ್ರೆ ಸಾತ್ವಿಕ ಆಗಿರುವಂತ ವ್ಯಕ್ತಿ ಹಾಗಾದ್ರೆ ಮಲಗೋದಿಲ್ವೋ? ಮಲಗಲೇಬೇಕು. ಸಾತ್ವಿಕವಾದಂತ ವ್ಯಕ್ತಿ ಯಾವ್ದಾದ್ರು ಒಂದು ವಿಷಯ ಬಂದ್ರೆ ಅದು ಅನುಭವಿಸೋದಿಲ್ವೋ? ಅನುಭವಿಸೇ ಅನುಭವಿಸ್ತಾನೆ. ಸಾತ್ವಿಕವಾದಂತ ವ್ಯಕ್ತಿ ಏನಾದ್ರು ಕರ್ಮ ಮಾಡಲ್ವೋ? ಅಡೆ ಮಾಡ್ತಾನೆ. ಸೊ ಎಲ್ಲರೂ ತಾಮಸಿಕ ವ್ಯಕ್ತಿಯಲ್ಲೂ ಒಂದಷ್ಟು ರಜಸ್ಸು ತಮಸ್ಸು ಇದ್ದೇ, ಸತ್ವ ಇದ್ದೇ ಇರುತ್ತೆ, ಎಲ್ಲವೂ ಇರುತ್ತೆ. ಯಾವುದು ಪ್ರಧಾನ ಯಾವುದು ಮುಖ್ಯ ಅನ್ನುವಂಥದ್ದು ಅಷ್ಟೇ ಇಲ್ಲಿ ನಾವು ನೋಡುವಂಥದ್ದು. ಹಾಗಾಗಿ ನಮ್ಮ ಜೀವನವನ್ನ ಅಧ್ಯಾತ್ಮ ವಿಚಾರದವರು, ಬೇರೆಯವರಲ್ಲ, ಅಧ್ಯಾತ್ಮ ವಿಚಾರದವರು ಹೆಚ್ಚು ಸತ್ವದ ಕಡೆ ಹೋಗ್ತಾ ಹೆಚ್ಚು ಇಂಟ್ರೋವರ್ಟೆಡ್ ಕಡೆ ಹೋಗುವಂಥದ್ದು ಮುಖ್ಯ ಅಂತ.
ಪ್ರಮೋದ್ಜಿ, ಯೂಟ್ಯೂಬ್ ಅಲ್ಲಿ ಪ್ರಶ್ನೆಗಳಿದೆ,
ಸ್ವಲ್ಪ ಜೋರ ಕೇಳಿ ಸ್ನೇಹಿತ.
ಕೇಳಿಸ್ತಾ ಇದೆಯಾ?
ಹಾ, ಈಗ ಕೇಳಿಸ್ತಾ ಇದೆ.
ಯೂಟ್ಯೂಬ್ ನಲ್ಲಿ ದೀಪಾ ವೆಂಕಟೇಶ್ ಅನ್ನುವಂಥವ್ರು ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಹಾ,
Now people are more towards material pleasures. So even if we move forward towards spiritual, we get easily distracted or can't keep the josh for long. How can we overcome ಅನ್ನುವಂಥದ್ದು ಅವ್ರ ಪ್ರಶ್ನೆ.
ಡೆಫಿನೆಟ್ಲಿ ನಮಗೆ ಪ್ರಾಪಂಚಿಕವಾದಂತಹ ಲೌಕಿಕವಾದಂತಹ ಆಸೆಗಳು ಅಥವಾ ಭೋಗಗಳು ನಮ್ಮನ್ನ ಸೆಳೀತಾ ಇದೆ. ಹಾಗೆ ಮನಸ್ಸಿನಲ್ಲಿ ಒಂದ್ ಕಡೆ ಈ ಉಪನಿಷತ್ತು, ಸತ್ಸಂಗ, ಪ್ರವಚನಗಳನ್ನು ಕೇಳಿದಾಗ ಈ ಕಡೆಗೂ ಎಳೀತಾ ಇದೆ. ಈ ಎರಡೂ ಕಡೆ ಎಳಿತಾ ಇರೋದ್ರಿಂದ ಹೇಗ್ ಬ್ಯಾಲೆನ್ಸ್ ಮಾಡೋದು? ಇದೇ ಉಪದೇಶ ಸಾರದ ಮೊದಲ 12-13 ಶ್ಲೋಕಗಳು. ಯಾವ ರೀತಿ ಈ ಶಿಫ್ಟ್ ಮಾಡುವಂಥದ್ದು, ಕನ್ವರ್ಷನ್ ಅಂದಾಗ ಒಂದು ಮತದಿಂದ ಇನ್ನೊಂದು ಮತಕ್ಕಲ್ಲ, conversion from materialistic person to spiritual person, that is the stage of karma yoga. ಯಾವ ರೀತಿ ನೀವು ಅನುಭವಿಸ್ತಾ ಇರೋದನ್ನ ಫಸ್ಟ್ ಪರಮಾತ್ಮನಿಗೆ ಅರ್ಪಿಸಿ ಅನುಭವಿಸು. ಆ ಅರ್ಪಿಸಿ ಅನುಭವಿಸ್ತಾ ಇರುವಾಗ ಹಾಗೆ ಪರಮಾತ್ಮನಿಗೆ ಇಷ್ಟ ಆಗುವಂತ ಕೆಲಸವನ್ನ ಮಾಡು. ಹಾಗೆ it is not on a single day or one day. Rome is not built in a city ಅನ್ನುವಾಗ, ಇನ್ ಎ ಡೇ ಅನ್ನುವಾಗ ನಮ್ಮ ಜೀವನದ ವಿಕಾಸ ಆಗ್ಬೇಕು ಅಂದ್ರೆ ಒಂದಿನದಲ್ಲ, ಅಲ್ಲಿಂದ ಆಗ್ತಾ ಆಗ್ತಾ ಆ ನಿಷ್ಕಾಮ ಕರ್ಮವನ್ನ ಹೆಚ್ಚು ಮಾಡ್ತಾ ಆಮೇಲೆ ಪೂಜಾ ಧ್ಯಾನಗಳು. ಈ ಒಂದು ಶಿಫ್ಟ್ ನಿಮಗೆ 3ನೇ ಶ್ಲೋಕದಿಂದ 10ನೇ ಶ್ಲೋಕದವರೆಗೂ ಕಂಪ್ಲೀಟ್ಲಿ ಈ ಶಿಫ್ಟ್ ತೋರಿಸುತ್ತೆ. ಸೊ ಹಾಗಾಗಿ ಮುಂದಿನ ಕ್ಲಾಸ್ಗಳಲ್ಲಿ ಅದ್ಭುತವಾಗಿ ಎಳೆ ಎಳೆಯಾಗಿ ಇದನ್ನು ತೋರಿಸ್ಕೊಡುತ್ತೆ. ಧನ್ಯವಾದ. ಇನ್ಯಾವುದಾದ್ರು ಪ್ರಶ್ನೆ ಇದೆಯಾ? ಅಥವಾ
ಹಾಗೆ ಇನ್ನೊಂದು ಪ್ರಶ್ನೆ ಇದೆ. ಮಂಜುನಾಥ ಸ್ವಾಮಿ ಅನ್ನುವಂಥವ್ರು ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಯೂಟ್ಯೂಬ್ ನಲ್ಲಿ. ಮನುಷ್ಯ ಜನ್ಮಕ್ಕೆ ಕಾರಣವೇನು ಎಂದು ತಿಳಿಸಿ ಅಂತ ಕೇಳಿದ್ದಾರೆ.
ಮನುಷ್ಯ ಜನ್ಮಕ್ಕೆ ಕಾರಣ ಏನು? ಮನುಷ್ಯ ಜನ್ಮಕ್ಕಷ್ಟೇ ಅಲ್ಲ, ಪ್ರಾಣಿ ಜನ್ಮಕ್ಕೆ ಕಾರಣ ಏನು? ದೈವ ಜನ್ಮಕ್ಕೆ ಕಾರಣವೇನು? ಜನ್ಮಕ್ಕೆ ಕಾರಣವೇನು? ಇದು ಪ್ರಶ್ನೆ. ಜನ್ಮಕ್ಕೆ ಕಾರಣ, ಈ ಜನ್ಮಕ್ಕೆ ಕಾರಣ ಪೂರ್ವಜನ್ಮ, ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮ, ಆ ಕರ್ಮದ ಫಲವನ್ನ ಅನುಭವಿಸ್ಲಿಕ್ಕೆ. ನೀವು ಕೇಳ್ತೀರಾ, ಹಂಗಾರೆ ಅದ್ರ ಮುಂಚಿನ ಜನ್ಮದ್ದು, ಅದ್ರ ಮುಂಚಿನ ಜನ್ಮ ಆಯ್ತು, ಇದೆಲ್ಲ ಸರಿ. ಮೊಟ್ಟ ಮೊದಲ ಜನ್ಮ ಯಾಕೆ ಬಂತು ನಂಗೆ? ಮೊಟ್ಟ ಮೊದಲು ಫಸ್ಟ್ ಟೈಮ್ ನಾನು ಯಾಕೆ ಹುಟ್ಟಿದೆ, ಜನ್ಮಕ್ಕೆ ಕಾರಣ ಏನು ಅಂತ ಕೇಳ್ತೀವಿ. ಆಗ ನಾವು ಯಾವತ್ತು ಏನ್ ಅನ್ಕೊಳ್ತೀವಿ ಅಂದ್ರೆ, ಹೀಗೆ ಅನ್ಕೊಳ್ತೀವಿ, ಫಸ್ಟ್ ಇದೀವಿ ನಾವೀಗ ಇಲ್ಲಿದ್ದೀವಿ ಅಂತ, ಫಸ್ಟ್ ಕ್ರಿಯೇಷನ್, ಫಸ್ಟ್ ಜನ್ಮ ಇಲ್ಲಿದೆ ಅಂತ. ಆದ್ರೆ ನಮ್ಮ ಭಾರತದಲ್ಲಿ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ ಅಂತಂದ್ರೆ ಏನು ಅಂದ್ರೆ, ಈ ಜನನ ಮರಣ ಅನ್ನುವಂಥದ್ದು ಏನು ಅಂದ್ರೆ ಅದು ಲೈನ್ ಅಲ್ಲ, ಅದು ಚಕ್ರ. ಜನನ ಮರಣ ಅನ್ನುವಂಥದ್ದು ಚಕ್ರ. ಈ ಚಕ್ರದಲ್ಲಿ ನೀವು ಫಸ್ಟ್ ನ ತೋರಿಸಿ ಅಂದ್ರೆ ಏನಂತೀರಾ? ಫಸ್ಟ್ ಇಲ್ಲ, ಲಾಸ್ಟ್ ಯಾವುದು ಇಲ್ಲ. ಈ ಜನನ ಮರಣ ಚಕ್ರ, ಸಂಸಾರ ಚಕ್ರ ಅನ್ನೋಂಥದ್ದು ತಿರುಗ್ತಾ ಇರುತ್ತೆ, ಯಾವಾಗ್ಲೂ ಇದ್ದೀವಿ. ಈ ಯಾವಾಗ್ಲೂ ಇರೋದ್ರಿಂದ ಬಿಡಿಸ್ಕೊಳ್ಳೋದನ್ನ Moksha ಅಂತೀವಿ. ಇದು ಚೆನ್ನಾಗೇನೋ ಆಯ್ತು, ಬಟ್ ಆದ್ರೆ ಈ ಚಕ್ರದಲ್ಲಿ ಬರೋದಕ್ಕೆ ಕಾರಣ ಏನು ಅಂತಂದಾಗ, ಆಗ ಬರುವಂಥದ್ದು ಜನ್ಮಕ್ಕೆ ಕಾರಣ ಮುಖ್ಯವಾಗಿ ಅಂತಂದಾಗ ಅವಿದ್ಯೆ ಅಂತ, ಅಜ್ಞಾನ ಅಂತ. ಯಾವಾಗ ನಾನು ಅಜ್ಞಾನ ಯಾವಾಗ ಬಂತು? ಅನಾದಿ ಅವಿದ್ಯೆ. ಸೊ ಅನಾದಿಯಿಂದ ಇರುವಂತಹ ಅವಿದ್ಯೆ ಅಂದ್ರೆ ಟೈಮ್, ಅಂದ್ರೆ ಎಟರ್ನಲ್ ಆಗಿ ಇರುವಂತಹ, ಬಿಗಿನಿಂಗ್ಲೆಸ್ ಆಗಿ ಇರುವಂತಹ, ಎಟರ್ನಲ್ ಅಲ್ಲ, ಬಿಗಿನಿಂಗ್ಲೆಸ್ ಆಗಿ ಇರುವಂತಹ ಇಗ್ನರೆನ್ಸ್ ಅಬೌಟ್ my self. ನಾನು ಯಾರು ಅಂತ ತಿಳ್ಕೊಳ್ಳದಲ್ಲೇ ಇರೋದ್ರಿಂದ ನಾನು ಒಬ್ಬ ವ್ಯಕ್ತಿ, ಯಾವಾಗಿಂದ ಸದಾ ಸರ್ವದಾ ಬಿಗಿನಿಂಗ್ಲೆಸ್.
ಯಾವಾಗ್ಲೂ ಇರುವಂತಹ ವ್ಯಕ್ತಿ ಆ ತಿರುಗ್ತಾ ಇರ್ತೀನಿ. ಯಾವಾಗ ನಾನು ಯಾರು ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡು, who am I ಅನ್ನೋದನ್ನ ಪ್ರಶ್ನೆ ಮಾಡೋದಷ್ಟೇ ಅಲ್ಲ, ವಿಚಾರದಿಂದ ಸತ್ಯವನ್ನು ತಿಳ್ಕೊಂಡು ನನ್ನ ಸ್ವರೂಪವನ್ನು ತಿಳ್ಕೊಂಡು ಆಗ ಈ ಸರ್ಕಲ್ ಇಂದ ಟ್ಯಾಂಜೆನ್ಷಿಯಲ್ ಆಗಿ ಹೋಗಿ ನಾನು ಹೊರಗೆ ಬರ್ತೀನಿ. ಸೊ ಹಾಗಾಗಿ ಜನನಕ್ಕೆ ಅಥವಾ ಜನ್ಮಕ್ಕೆ ಕಾರಣ ಏನು ಅಂದಾಗ ಪೂರ್ವಜನ್ಮ, ಪೂರ್ವಜನ್ಮಕ್ಕೆ ಮುಂಚಿನ ಜನ್ಮ, ಮೊಟ್ಟ ಮೊದಲು ಅನ್ನೋದು ಇಲ್ಲ, ಸರ್ಕ್ಯುಲರ್. ಆದ್ರೆ ಇಡೀ ಇದಕ್ಕೆಲ್ಲ ಕಾರಣ ಅಂದಾಗ ಅಜ್ಞಾನ, ಅಧ್ಯಾಸ. ಈ ಅಧ್ಯಾಸ ಅಜ್ಞಾನವನ್ನ ನಿವೃತ್ತಿ ಮಾಡಿಕೊಳ್ಳುವಂಥದ್ದು ನಮ್ಮ ಒಂದು ಸಾಧನಾ ಕ್ಷೇತ್ರದಲ್ಲಿರುವಂತಹ ಸರ್ವಶಾಸ್ತ್ರಗಳ ಉಪದೇಶ. ಅದೇ ಉಪದೇಶ ಸಾರದ ಕೂಡ ಒಂದು ಕಂಟೆಂಟ್. ಸೊ ಹಾಗಾಗಿ ಯಾಕೆ ಹುಟ್ಟಿದ್ವಿ ಅಂತ ವಿಚಾರ ಮಾಡೋದು ಒಳ್ಳೇದು, ಅದಕ್ಕಿಂತ ಮುಖ್ಯ ಯಾಕೆ ಹುಟ್ಟಿದ್ವಿ ಬೇಡ, ಬಂದಿದೀವಿ ನಾವೀಗ ಕೆಟಾನಾಗಿ ಇನ್ನೊಂದ್ಸರಿ ಹುಟ್ಟದಲ್ಲೇ ಇರೋ ತರ ನೋಡ್ಕೊಳ್ಳುವಂಥದ್ದು ಮುಖ್ಯ. ಇದು ನಮ್ಮ ಒಂದು ಗೋಲ್ ಆಗಿರ್ಬೇಕು. ಯಾಕೆನ ತಿಳ್ಕೋಣ, ಜಿಜ್ಞಾಸೆ ಇರುತ್ತೆ, ತಿಳ್ಕೋಬೇಕು, ಪ್ರಶ್ನೆಗಳ ಕುತೂಹಲ ಇರುತ್ತೆ, ಇದಕ್ಕಾಗಿ ಪ್ರಶ್ನೆನ ಮಾಡೋಣ. ಆದ್ರೆ ಹೇಗೆ ಅಂದ್ರೆ ಬಂದ್ಬಿಟ್ಟಿದೀವಿ ಆಯ್ತು, ಈಗ ಹೋಗೋದು ಹೇಗೆ ಅಂತ ತಿಳ್ಕೊಳ್ಳೋದು, ಇನ್ನು ವಾಪಸ್ ಬರ್ದಲ್ಲಿರೋ ತರ ತಿಳ್ಕೊಳ್ಳುವಂಥದ್ದು ನಮ್ಮ ಜೀವನದ ಒಂದು ಮುಖ್ಯ ಗೋಲ್ ಆಗಿದ್ರೆ that would be the best way. But ಈ ತರದಕ್ಕೂ ಕೂಡ ಉತ್ತರಗಳು ಸಿಗತ್ತೆ. ಆದ್ರೆ ಅಜ್ಞಾನ, ಅವಿದ್ಯಾ, ಕಾಮ, ಕರ್ಮ, ಕರ್ಮಫಲ, ಈ ದೃಷ್ಟಿಯಲ್ಲಿ ಆ ಚಕ್ರ ಬರ್ತಾ ಹೋಗುತ್ತೆ. ಸೊ ಎಲ್ಲರೂ ಕೂಡ ಅದ್ಭುತವಾದಂತಹ ಪ್ರಶ್ನೆ, ಜಿಜ್ಞಾಸವಾದಂತಹ ಪ್ರಶ್ನೆಗಳನ್ನ ಕೇಳಿದ್ವಿ. ಸೊ ಇಲ್ಲಿಯವರೆಗೂ ಮೊದಲನೇ ದಿನದ ಸಂಚಿಕೆ ಯಾವುದೂ ಉಪದೇಶ ಸಾರದ ಯಾವುದೇ ಶ್ಲೋಕವನ್ನು ತಗೊಂಡಿಲ್ಲ. ಆದ್ರೆ ಉಪದೇಶ ಸಾರ ಏನನ್ನ ಹೇಳಕ್ ಹೊರಟಿದೆ ಅಂತಂದಾಗ ಆ ಮೊದಲ ಹಂತದಿಂದ ಏಳನೇ ಹಂತಕ್ಕೆ ನಮ್ಮನ್ನ ಕರ್ಕೊಂಡು ಹೋಗಿ ಎಂಟನೆಯವರಾಗಿ ನಾವು ತಿಳಿಸುವಂತಹ ಗುಣಾತೀತ ಅಂತ ತಿಳಿಸುವಂತಹದಕ್ಕವರೆಗೂ ಕರ್ಕೊಂಡು ಹೋಗುತ್ತೆ. ಆ ದೃಷ್ಟಿಯಿಂದ ಶಾಸ್ತ್ರವನ್ನ ಬಳಿಸಾರಬೇಕು. ಹಾಗೆ ಆ ಬಳಿಸಾರುವಾಗ ಬರುವಂತಹ ಅನುಬಂಧ ಚತುಷ್ಟಯವನ್ನು ತಿಳ್ಕೊಂಡು ನಾವು ಇದಕ್ಕೆ ಸಿದ್ಧರಾಗಿ ಬರೋಣ. ನಾಳೆಯಿಂದ ಪ್ರತಿಯೊಂದು ಶ್ಲೋಕದ ವಿವರಣೆ, ವ್ಯಾಖ್ಯಾನ ಮತ್ತು ನಮಗೆ ಅದು ಯಾವ ರೀತಿ ಪ್ರಸ್ತುತ ಇದೆ ಅಂತ ಹೇಳ್ತಾ ಅನುಸಂಧಾನಕ್ಕೆ ಪ್ರಯತ್ನ ಮಾಡೋಣ. ಧನ್ಯವಾದಗಳು.